Vani ಅವರ ಸ್ಟ್ರೆಂತ್ ಹಾಗೂ ವೀಕ್ನೆಸ್ ಏನು?
ಎಮೋಷನ್,
comedy ಕಿಲಾಡಿಗಳು ಅಂದ ತಕ್ಷಣ ಏನ್ ನೆನಪಾಗೋದು?
ಎಂಟರ್ಟೈನ್ಮೆಂಟ್.
ಒಂದೊಮ್ಮೆ ನೀವು ನಟಿ ಆಗದೆ ಇದ್ದಿದ್ರೆ ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ರಿ?
MNC ಕಂಪನಿಯಲ್ಲಿ.
ನಿಮ್ಮ ಮನಸ್ಸಿಗೆ ತುಂಬಾ ಹತ್ತಿರವಾದ ನೀವು ನಟಿಸಿದ ವೆಬ್ ಸರಣಿಯ ಒಂದು ಪಾತ್ರ?
ಕ್ಯಾರೆಕ್ಟರ್, ಒಂದು ಮನೆ owner character.
First celebrity crush?
First celebrity crush Upendra sir.
Vani ಅವರಿಗೆ ಅಡುಗೆ ಮಾಡೋಕ್ಕೆ ಬರುತ್ತಾ? ಯಾವ ಅಡುಗೆ ತುಂಬ ಚೆನ್ನಾಗಿ ಮಾಡ್ತೀರಾ?
Biryani
Most memorable selfie?
with my Charu. Charu ಅಂದರೆ ನಮ್ಮ ನಾಯಿ ಮರಿ.
ನಿಮ್ಮ ನೆಚ್ಚಿನ ಕನ್ನಡ ಸಿನಿಮಾ ಹೀರೋಯಿನ್ಸ್?
ಹೀರೋಯಿನ್ಸ್ ಅಂತ ಯಾರೂ ಇಲ್ಲ. ನನ್ನ ನೆಚ್ಚಿನ ನಟಿ ಅಂತಂದರೆ ಉಮಾಶ್ರೀ ಮೇಡಮ್.
ಅದ್ಭುತವಾದ ಸ್ಕ್ರಿಪ್ಟ್ ಮತ್ತೆ ನಿರೂಪಣೆ ಅಂತ ನಿಮಗೆ ಅನ್ಸಿದ 3 ಕನ್ನಡ ಸಿನಿಮಾಗಳು?
ಯಾರೇ ನೀನು ಚೆಲುವೆ,
ಒಳ್ಳೆ ಸ್ಕ್ರಿಪ್ಟ್.
ಯಾರೇ ನೀನು ಚೆಲುವೆ.
ಸೆಕೆಂಡ್ ತಗೊಳ್ಳಿ, 30 ಸೆಕೆಂಡ್ ತಗೊಳ್ಳಿ.
ನನ್ಗೆ ಇವಾಗ ಸದ್ಯಕ್ಕೆ ಸಿನಿಮಾಗಳ ಹೆಸರೇ ನೆನಪಾಗ್ತಾ ಇಲ್ಲ.
ಅಥವಾ ನೀವು ಮತ್ತೆ ಮತ್ತೆ ಎಷ್ಟು ಸತಿ ನೋಡಿದ್ರು ಬೋರ್ ಆಗಲ್ಲ ಅಂತ ಅನ್ಸೋದು ಯಾವ್ದಾದ್ರು ಸಿನಿಮಾ ಇರುತ್ತೆ?
ಅದು ಯಾರೇ ನೀನು ಚೆಲುವೆನೆ.
ಹಾ.
ಎಷ್ಟು ಸತಿ ಹಾಕಿದ್ರು ಅದು ಉದಯ ಟಿವಿನಲ್ಲಿ ಎಸ್ಪೆಷಲಿ ಎಷ್ಟು ಸರಿ ಹಾಕಿದ್ದಾರೆ ಅಷ್ಟು ಸರಿನೂ ಅದೇ ಫೀಲಲ್ಲೇ ಕುತ್ಕೊಂಡು ನೋಡ್ತಿರ್ತೀನಿ ನಾನು. ಅದನ್ನು ಬಿಟ್ಟರೆ ಇತ್ತೀಚೆಗೆ ಬಂದಿದ್ದಲ್ಲಿ KGF cinema ತುಂಬ ಇಷ್ಟ ಆಯಿತು. ಮತ್ತು ಉಪೇಂದ್ರ ಸರ್ದು ಸೂಪರ್ ಸಿನಿಮಾ.
ಬೆಳಗಿನ ಜಾವ ದೇವರು ಪ್ರತ್ಯಕ್ಷ ಆಗಿ ಒಂದೇ ಒಂದು ವರ ಕೇಳಮ್ಮ ಅಂದ್ರೆ ಏನ್ ಕೇಳ್ತೀರಾ?
ನಮ್ಮಪ್ಪ ನಮ್ಮಮ್ಮನ ಅವ್ರಿರೋವಷ್ಟು ಕಾಲ ನಾನು ಚೆನ್ನಾಗಿ ನೋಡ್ಕೊಬೇಕು, ಅದಕ್ಕೆ ಶಕ್ತಿ. ನಾನು ಏನಂತಂದರೆ ನನಗೇನು ದುಡ್ಡು ಬೇಕಾಗಿಲ್ಲ, ದುಡ್ಡು ಮಾಡೋದಕ್ಕೆ ಕೆಲಸ ಕೊಟ್ಟರೆ ಸಾಕು.
ಪರ್ಫೆಕ್ಟ್.